ಕೇಂದ್ರ ಸರ್ಕಾರ ಸಮಸ್ಯೆ ಹುಟ್ಟಾಕಿದ ಒಂದು ಬೇಜವಾಬ್ದಾರಿ ಮಾತಾಡ, ಬೇರೆ ರಾಜ್ಯದಾಗ ಯಾಕಾಗಿಲ್ಲ, ಇಲ್ಲಿ ಅಷ್ಟೇ ಯಾಕಾತು? ಎರಡನೇದ್ದು, ಎಷ್ಟು ಒಂದು ನಾನು ಈ ಶಬ್ದ ಉಪಯೋಗ ಮಾಡಬಾರ್ದು, ಆದರೆ ಅವರ ದ್ವೇಷ ಮತ್ತು ಇದಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೇನೆ. ಒಂದು, ನೀವು ದುರುದ್ದೇಶದ ಇದ್ದೀರಿ, ಇಲ್ಲ ನೀವು ಮೂರ್ಖರಿದ್ದೀರಿ. ಯಾಕಂದ್ರೆ ನಿಮಗೆ ಪೂರಾ ಮಾಹಿತಿ ತಗೊಳ್ಳೋ ಇದೇ ಇಲ್ಲ. ನಿಮಗೊಂದು ಸರ್ಕಾರ ಕರ್ನಾಟಕದಲ್ಲಿ ಸರ್ಕಾರ ಇದೆ ನಿಮ್ಮದು. ಕಳೆದ ವರ್ಷ 139 ಕೋಟಿ ಲೀಟರ್ ನಾವು ಕೊಟ್ಟಿವಿ ಎಥನಾಲ್ ಅಲೋಕೇಶನ್ ಕರ್ನಾಟಕ, 139 ಕ್ರೋರ್ಸ್. ನೀವೇನು ಹೇಳಿರಿ? 47 ಕೋಟಿ ಅಂತ. ಯಾವ ಆಧಾರದ ಮೇಲೆ ಹೇಳಿದ್ರಿ ನೀವು? ನಾವು ಉತ್ತರ ಕೊಟ್ಟದ್ದು ಲೋಕಸಭೆ ಒಳಗೆ ಜೂನ್ದೊಳಗೆ ಕೊಟ್ಟದ್ದು ಉತ್ತರ ನೀವು ಈಗ ಹೇಳ್ತಾರೆ. ಬ್ಲೆಂಡಿಂಗ್ ಶುಗರ್ ಇಯರು ಅಕ್ಟೋಬರ್ ನವಂಬರ್ಗೆ ಮುಗೀತದ. So is it not irresponsibility or ಬೇಕಂತ ಹೇಳ್ತಾ ಇದ್ದೀರಾ ನೀವು? ಏನು ರಾಹುಲ್ ಗಾಂಧಿ ಸಹವಾಸದಿಂದ ಹಿಂಗಾಗಿರ ನೀವು? ಬಾಯಿ ಬಂದಂಗೆ ಮಾತಾಡ್ಕೋತಾ ಇರ್ತಾರಲ್ಲ. ಎರಡನೇದ್ದು, ಪಾಲಿಸಿ ಪ್ಯಾರಲೈಸಿಸ್ದಿಂದ ಪೇಮೆಂಟ್ಗಳಾಗ್ತಿರ್ಲಿಲ್ಲ. ಈಗ ನಾನು ಅದ್ರ ಬಗ್ಗೆ ಹೇಳಿದೆ. 2014ರಲ್ಲಿ 57,104 ಕೋಟಿ ರೂಪಾಯಿದ್ದು ಖರೀದಿ ಆಗ್ತಿತ್ತು ಕಬ್ಬು. ಈಗ 2025ರಲ್ಲಿ 1.02 ಲಕ್ಷ ಕೋಟಿ, 1,02,000 ಕೋಟಿ. ಕಬ್ಬಿನ ಬೆಲೆ 2014ರಾಗ 210 ಘೋಷಣೆ ಮಾಡಿದ್ದಾರೆ ನೀವು. 14ರ ಅದಕ್ಕಿಂತ ಮೊದಲು ಇನ್ನೂ ಭಾಳ ಕಮ್ಮಿ ಇತ್ತು, ಆದರೆ ಪೇಮೆಂಟ್ ಆಗ್ತಿರ್ಲಿಲ್ಲ. ಇವತ್ತು 100% ಪೇಮೆಂಟ್ ಆಗ್ತಾಯಿದೆ. ಇವತ್ತು 355, 10.25 355 ಇದೆ, 3530 ರುಪೀಸ್. ಅದು 10.5 ಆದರೆ 3000, 10.5 ಆದರೆ 3630 ಇದೆ. 11 ಆದರೆ ಅವರು 11.5 ಇಟ್ಕೊಂಡು ಮಾಡಿದ್ದಾರೆ, 11.25 ಇಟ್ಕೊಂಡು ಮಾಡಿದ್ದಾರೆ, ನಿಯರ್ಲಿ ಅಬೌಟ್ 3900 ಆಗುತ್ತೆ. ಸಾಗಾಣಿಕೆ ವೆಚ್ಚದ ಬಗ್ಗೆ ಮಾತನಾಡ್ತಾರೆ, ಅದ್ರ ಬಗ್ಗೆ ನಾನು ಹೇಳ್ತೇನೆ. ಎರಡನೇದು ಇನ್ನೊಂದು ಏನು ಹೇಳ್ಯಾರ, ಎಕ್ಸ್ಪೋರ್ಟ್ ಅಲೋ ಮಾಡಿರಲಿಲ್ಲ, 10 ಲಕ್ಷ ಟನ್ ಮಾಡಿದ್ರಂತೆ. 10 ಲಕ್ಷ ಟನ್ ಡಿಮಾಂಡ್ ಇತ್ತು ಅವ್ರದ್ದು, ನಾವು 10 ಲಕ್ಷ ಟನ್ ಕೊಟ್ಟಿವಿ. ಆ 10 ಲಕ್ಷ ಟನ್ ಆದ ನಂತರ 8.8 ಲಕ್ಷ ಟನ್ ಎಕ್ಸ್ಪೋರ್ಟ್ ಆಗಿದೆ. 8.8 lakh ton actual export ಆಗಿದ್ದು ನಾವು ಕೊಟ್ಟ ಮೇಲೆ.